Hi friends, welcome back to serial Sante. Kaveri Kannada medium T ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಂಗೆ ಆಗುತ್ತೆ. ಕಾವೇರಿ ನೆನಪಲ್ಲೇ ಅಗಸ್ತ್ಯ ಕಳೀತಾ ಇರ್ತಾನೆ. ಆದರೆ ಕಾವೇರಿನಿಗೆ ಆಗಿರೋ ಅಪಾಯ ಮುನ್ಸೂಚನೆ ಇರೋದಿಲ್ಲ. ಆದರೆ ಒಳಮನ್ಸಂತೂ ಹೇಳ್ತಾನೆ ಇರುತ್ತೆ ಅವನಿಗೆ, ಕಾವೇರಿಗೆ ಏನೋ ಅಪಾಯ ಆಗಿದೆ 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 ಅಂತ. ಹಾಗೆ ಮಲಗಿರ್ಬೇಕಾದ್ರೆ ಕಾವೇರಿ ಬಂದು ಅವನಿಗೆ ಹಗ್ ಮಾಡ್ದಂಗೆ ಮತ್ತು ಮುತ್ತು ಕೊಟ್ಟಂಗೆ ಅಂತ ಅನಿಸುತ್ತೆ. ಎದ್ದು ಕುತ್ಕೋತಾನೆ ಸಡನ್ನಾಗಿ, ನನಗೆ ಏನಾಗಿದೆ, ನನ್ನ ಫ್ರೆಂಡ್ಸೆಲ್ಲ ಹೇಳ್ತಾಯಿದ್ರು ಲವ್ ಮಾಡಿದ್ರೆ, ಲವ್ ಪ್ರೀತಿಯಲ್ಲಿ ಬಿದ್ದರೆ ಈ ಥರ ಎಲ್ಲ ಆಗುತ್ತೆ ಅಂತ, ಮತ್ತು ನನಗೆ ಏನಾಗಿದೆ, ನಾನು ಹೀಗೆ ಇದ್ದರೆ ಸ್ಟ್ರೆಸ್ ಔಟ್ ಆಗಿಬಿಡ್ತೀನಿ ಅಂತ ಹೇಳಿ ಕಾಲ್ ಕೂಡ ಮಾಡ್ತಾನೆ. ಆದರೆ ಕಾಲ್ ಪಿಕ್ ಮಾಡೋದಿಲ್ಲ ಕಾವೇರಿ, ಚೆನ್ನಾಗಿ ಮಲಗಿಬಿಟ್ಟಿರ್ತಾಳೆ. ಹಾಗೆ ಕಾವೇರಿ ಮಲಗಿದ್ದಾಳೆ, ಸರಿ ಮಲಗಿರ್ಬೇಕು ಅವರು, ನಾನು ಹೀಗೆ ಇದ್ದರೆ ಸ್ಟ್ರೆಸ್ ಔಟ್ ಆಗ್ತೀನಿ ಅಂತೇಳಿ ಅಲ್ಲಿಂದ ಅಜ್ಜಿ ರೂಮ್ಗೆ ಬರ್ತಾನೆ. ಆಗ ಕಾವೇರಿ ಮಲಗಿರ್ತಾಳೆ. ಕಾವೇರಿಗೂ ಕನಸು ಬೀಳುತ್ತೆ, ಅಗಸ್ತ್ಯ ಬಂದಿರೋ ಹಾಗೆ ನೋವಿಗೆ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿ ಹಾಗೇ ಅವಳನ್ನ ಮುದ್ದು ಮಾಡ್ತಾರೆ, ಹಾಗೆ ಪ್ರೀತಿ ಮಾಡ್ತಾರೆ, ಹಾಗೆ ಕನಸು ಕೂಡ ಬೀಳುತ್ತೆ. ಆಗ ಸಡನ್ನಾಗಿ ಎದ್ದೇಳ್ತಾಳೆ. ಎದ್ದು ನಂತರನೇ ಸರ್ಗೂ ಆಗ್ತಾ ಇರ್ಬೋದಾ, ನನ್ನ ಈ ಸಿಚುವೇಶನ್ನ ಹೇಳ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಸುಮ್ಮನೆ ಇರೋಕ್ಕೂ ಆಗ್ತಾಯಿಲ್ಲ ಅಂತ ಹೇಳಿ ಫೋಟೋ ನೋಡಿ ಇದು ಮಾಡ್ತಾ ಇರ್ತಾಳೆ. ಕಾವೇರಿ ಅವರು ಮಾವ ಕಾಲ್ ಪಿಕ್ ಮಾಡಿರ್ತಾರೆ. ಅಗಸ್ತ್ಯ ಕಾಲ್ ಮಾಡಿದಾಗ ನಾವು ಆಚೆ ಹೋಗಿದ್ವಿ, ಕಾವೇರಿಗೆ ಏನೂ ಆಗಿಲ್ಲ, ಆರಾಮಾಗಿದ್ದಾಳೆ, ನಾವು ಆಚೆ ಹೋಗಿದ್ವಿ, ನಾಳೆ ಬೆಳಗ್ಗೆ ಕಾಲ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಆಗ ಕಾವೇರಿ ಹೇಳ್ತಾಳೆ, ಒಳ್ಳೆ ಕೆಲಸ ಮಾಡಿದ್ದೀರಾ ಮಾವ, ನೀವೇನಾದರೂ ಅವ್ರಿಗೆ ಹೇಳಿಬಿಟ್ರೆ ಅವರು ಮತ್ತೆ ಗಾಬರಿ ಬಿದ್ದೋಗ್ತಾರೆ, ಅವ್ರಿಗೆ ಈ ಸಿಚುವೇಶನ್ನ ಹೇಳೋದು ಬೇಡ, ನಾನು ಮ್ಯಾನೇಜ್ ಮಾಡ್ತೀನಿ ಬೆಳಗ್ಗೆಗೆ ಅಂತ ಹೇಳಿರ್ತಾಳೆ. ಹಾಗೆ ನಿಂಗೆ ಏನಾದರೂ ಬೇಕಾದರೆ ನಮ್ಮನ್ನು ಕರಿ ಅಂತ ಹೇಳಿ ಅಜ್ಜಿ ಮಾವ ಇಬ್ಬರು ಹೇಳಿರ್ತಾರೆ. ಹಾಗೆ ಕಾವೇರಿಗೆ ಅಗಸ್ತ್ಯನೇ ಬಂದು ಆಯಿಂಟ್ಮೆಂಟ್ ಎಲ್ಲ ಹಚ್ಚಿದಂಗೆ ಹಾಗೆ ಅವ್ನ ನೋವೆಲ್ಲ ಕಡಿಮೆ ಆಗಿರೋ ಥರನೂ ಅನ್ನಿಸ್ತಾ ಇರುತ್ತೆ. ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಸರ್ಗೆ ಕಾಲ್ ಮಾಡಬೇಕು, ಮಾತಾಡಬೇಕು ಅಂತ ಅಂದ್ಕೊಂಡಿರ್ತಾಳೆ. ಅಜ್ಜಿ ಹತ್ರ ಬರ್ತಾನೆ ಅಗಸ್ತ್ಯ. ಅಜ್ಜಿ ಹತ್ರ ಬಂದು, ಯಾಕೆ ಪಾಪು ಇನ್ನೂ ಮಲಗಿಲ್ವಾ ಅಂದರೆ, ನನಗೆ ಕಾವೇರಿ ಅವ್ರದ್ದೇ ನೆನಪಾಗ್ತಾ ಇದೆ ಅಜ್ಜಿ, ನನಗೆ ಅವ್ರನ್ನ ಬಿಟ್ಟಿರೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾನೆ. ಹಾಗೆ ನೀವು ಯಾಕೆ ಮಲಗಿಲ್ಲ ಅಂದರೆ, ನಾನು ಹೀಗೆ ಬುಕ್ ಓದ್ತಾ ಇದ್ದೆ ಅಂತ ಹೇಳ್ ಅಂತ ಹೇಳಿ ಅಜ್ಜಿ ಈಗ ಏನಾಯಿತು ಅಂತ ಹೇಳಿದ್ರೆ, ನನಗೆ ಅವ್ರನ್ನ ಬಿಟ್ಟಿರೋಕ್ಕಾಗ್ತಾಯಿಲ್ಲ ಅಜ್ಜಿ, ನನಗೆ ತುಂಬಾ ಅವ್ರು ಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ, ಇದೇ ಪ್ರೀತಿ, ಇದು ಇದು ಹೀಗೆ ಈ ಸಿಚುವೇಶನ್ನ ಮಿಸ್ ಮಾಡ್ಕೋಬಾರ್ದು, ಯಾಕೆ ಅಂದರೆ ನೀವಿಬ್ಬರು ಈಗ ಒಬ್ರಿಗೊಬ್ರು ಹತ್ರ ಆಗ್ತಾ ಇದ್ದೀರಾ ಅಂತ ಎಲ್ಲ ಅಜ್ಜಿ ಹೇಳ್ತಾ ಇರ್ತಾರೆ. ಆದರೆ ಹೋಗಿ ಮಲಗಿದ್ರೆ ಬೆಳಗ್ಗೆ ಆಗುತ್ತೆ, ಬೆಳಗ್ಗೆ ಎದ್ದು ಕಾವೇರಿ ಹತ್ರ ಮಾತಾಡ್ಬೋದಲ್ವ ಅಂತ ಹೇಳಿದ್ರೆ, ಇಲ್ಲ ಅಜ್ಜಿ ನನಗೆ ಮಲಗೋಕೆ ಆಗ್ತಾಯಿಲ್ಲ ನನ್ನ ರೂಮಲ್ಲಿ, ನಾನು ನಿನ್ನ ಮಡ್ಲಲ್ಲಿ ಮಲಗ್ಬೋದಾ ಅಂತ ಕೇಳ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ನಾನು ನನಗೆ ಇವತ್ತು ನಾನು ನಿನ್ನ ಪಾಪು ಪಾಪು ಅಂತ ಏನಕ್ಕೆ ಕರಿತೀನಿ ಅಂದರೆ, ನನಗಿನ್ನೂ ನೀನು ಚಿಕ್ಕ ಮಗುನೇ, ಇವತ್ತು ನೀನು ಈ ಫೋಟೋ ಹಿಡ್ಕೊಂಡು ಓಡಾಡ್ತಾ ಇರೋದು ನೋಡಿದ್ರೆ ಚಿಕ್ಕ ಮಗು ಥರನೇ ಅನ್ನಿಸ್ತಾ ಇದೆಯಾ ನೀನು ನನಗೆ, ಸರಿ ಆಯಿತು ಬಾ ಅಂತ ಹೇಳಿ ಮಡ್ಲಲ್ಲಿ ಅಜ್ಜಿ ಮಲಗಿಸ್ಕೊಂಡು ತುಂಬ ಮುದ್ದು ಮಾಡಿ ಹಾಗೆ ಮಗು ಸ್ಟೋರಿ ಹೇಳ್ದಂಗೆಲ್ಲ ಹೇಳಿ ಮಲಗಿಸ್ತಾರೆ. ಹಾಗೆ ಅಜ್ಜಿ ಕೂಡ ಮಲ್ಕೊಂಬಿಡ್ತಾರೆ, ಅಗಸ್ತ್ಯ ಕೂಡ ಹಾಗೆ ಮಲಗಿಬಿಡ್ತಾರೆ. ಹಾಗೆ ಬೆಳಗ್ಗೆ ಕಾ ಅಗಸ್ತ್ಯನ ಕೈಯಲ್ಲಿ ಇದ್ದಿದ್ದ ಫೋಟೋ ಬಚ್ಚಿ ಅಜ್ಜಿ ದಿಂಬು ಕೆಳಗಡೆ ಇಟ್ಟಿರ್ತಾನೆ, ಅದನ್ನು ಬಂದು ಎತ್ಕೊಂಡಿದ್ದು ಬೃಂದ ಬಂದು ಕಿತ್ಕೊಳ್ತಾಳೆ. ಹಾಗೆ ಅಗಸ್ತ್ಯ ಬೈದು ಅಗ ಅಗಸ್ತ್ಯ ಬೈದು ಕಿತ್ಕೊಂಡಾಗ ಅವನ ಹತ್ರದಿಂದ ಮತ್ತೆ ಕಿತ್ಕೊಂಡು ಓಡೋಗ್ತಾಳೆ. ಹಾಗೆ ಹಾಗೆ ಒಬ್ಬೊಬ್ಬರ ಕೈಯಿಂದ ಆ ಬೃಂದ ಅವರ ಅಣ್ಣನ ಕೈಗೆ ಸೇರುತ್ತೆ. ಈ ಫೋಟೋ ನೋಡಿ ರಿಯಾಕ್ಷನ್ ಹೇಗಿರುತ್ತೋ ನೋಡಬೇಕು. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Bye.